ಅಂದರೆ ಯಾವುದೇ ಸಂಖ್ಯೆ ಸೊನ್ನೆಯಿಂದ ಕೊನೆಗೊಳ್ಳಬೇಕಾದರೆ ಸೊನ್ನೆಯಿಂದ ಕೊನೆಗೊಳ್ಳಬೇಕಾದರೆ ಅವುಗಳ ಅವಿಭಾಜ್ಯ ಅಪವರ್ತನಗಳು ಎರಡು ಮತ್ತು ಐದರಿಂದ ಕೂಡಿರಬೇಕು. ಬರೇ ಎರಡಿದ್ರೆ ನಡೀತದೆ, ಬರೇ ಐದಿದ್ರೆ ನಡೀತದೆ, ಸರಿನಾ? ಬರೇ ಎರಡಿದ್ರೆ ನಡೀತದೆ, ಬರೇ ಐದಿದ್ರೆ ನಡೀತದೆ. ಬಟ್ ಎರಡು ಮತ್ತು ಐದು ಎರಡೂ ಇರಬೇಕು ಅಂತಂದ್ರೂ ನಡೀತದೆ. ಎರಡು ಮತ್ತು ಐದು ಎರಡೂ ಇದ್ದರೆ ಅದೇನಾಗ್ಬಿಡ್ತದೆ, ಅದು ಸೊನ್ನೆಯಿಂದ ಕೊನೆಗೊಳ್ತದೆ ಅಂತ ನಾವು ಹೇಳ್ಬೋದು. ಬರೀ ಎರಡು ಇದ್ದರೆ ಸೊನ್ನೆಯಿಂದ ಕೊನೆಗೊಳ್ತದ? ಉದಾಹರಣೆಗೆ ಎಂಟು ತಗೊಂತೇನೆ. ಎರಡು ನಾಲ್ಕಲೆ, ಎರಡು ಎರಡಲೆ, ಎರಡು ಒಂದ್ಲೆ, ಎರಡರ ಘಾತ ಮೂರು is equal to ಎಂಟು. ಇದು ಸೊನ್ನೆಯಿಂದ ಕೊನೆಗೊಳ್ತಾ? ಅಂದ್ರೆ ಬರೀ ಎರಡೂ ಇರಬಾರ್ದು. ಇಲ್ಲಿ ನೋಡ್ರಿ, ನಾಲ್ಕಿದೆ, ನಾಲ್ಕು ಇದನ್ನ ಹೆಂಗೆ ಬರಿತೀರಿ? ಎರಡು ಗುಂಡ್ಲೆ ಎರಡು ಅಂತ ಬರಿತೀರಿ. ಬರೇ ಎರಡು ಉಳಿತು, ಐದಿದೆ ಇಲ್ಲಿ? ಐದು ಇಲ್ಲ ಅಂತಂದ್ರೆ ಇದು ಸೊನ್ನೆಯಿಂದ ಸೊನ್ನೆಯಿಂದ ಕೊನೆಗೊಳ್ಳುವುದೇ ಇಲ್ಲ.